ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಪೆತ್ತನಹಳ್ಳಿ ಬಳಿಯಿರುವ ಸಮೃದ್ಧಿ ಪೂರ್ವ ಕಾಲೇಜಿನ ವಾರ್ಷಿಕ ಕ್ರೀಡಾಕೂಟಕ್ಕೆ ಕಾಲೇಜಿನ ಪ್ರಾಂಶುಪಾಲ ಬಾಬುರೆಡ್ಡಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಂಜುನಾಥ್ ಸೇರಿದಂತೆ ಇತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಂಜುನಾಥ್ರವರು ಮಕ್ಕಳನ್ನು ಕುರಿತು ಹಾಗೂ ಕ್ರೀಡಾಕೂಟಗಳನ್ನು ಕುರಿತು ಮಾತನಾಡಿದ್ದು ಏನು ಗೊತ್ತಾ? ಒಮ್ಮೆ ನೋಡಿ.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ, ಅದರಲ್ಲೂ ಹೊಸಕೋಟೆಯಲ್ಲಿ ವಿಶೇಷವಾಗಿ ಎಲ್ಲ ಒಂದು ಹಂತಗಳಲ್ಲಿ ನಾನು ಕೇಳಿದ ಮಟ್ಟಿಗೆ ಸಮೃದ್ಧಿ ಕಾಲೇಜ್ ಪೆತ್ತನಹಳ್ಳಿ ಗೇಟ್ ಎರಡು ಸಾವಿರದ ಹದಿನಾರರಿಂದ ಪ್ರಾಂಶುಪಾಲರು ನನ್ನಲ್ಲಿ ಹೇಳಿದ ಪ್ರಕಾರ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾಗಿ ಇದುವರೆಗೂ ಅಕಾಡೆಮಿಕ್ಸ್ ಏನಿವತ್ತು ಮಕ್ಕಳು ಪರೀಕ್ಷಾ ಇದರಲ್ಲಿ ಸುಮಾರು ಏಳು ಜನ ಮಕ್ಕಳು ಮೆಡಿಕಲ್ಲು ಸೀಟ್ ಈ ಕಾಲೇಜಿನಿಂದ ಹೋಗಿದ್ದು. ತದನಂತರ ಲಾಸ್ಟ್ ಇಯರ್ ಅಂದ್ಕೊತೀನಿ, ಸೊ ಲಾಸ್ಟ್ ಇಯರ್ ಒಂದು ಮಗು ಇಲ್ಲಿಂದ I I ಟಿಯಲ್ಲಿ ಸೆಲೆಕ್ಟ್ ಆಗಿ ಡೆಲ್ಲಿ ಏಮ್ಸಲ್ಲಿ ಈಗ I I T ಒಂದು ಕೋರ್ಸ್ ಮಾಡ್ತಾ ಇರ್ತಾನೆ. ಈ ಕಾಲೇಜಿನ ಹೆಮ್ಮೆ. ಅದರ ಜೊತೆ ಜೊತೆಗೆ ಕ್ರೀಡಾ ಮನೋಭಾವ ಕೂಡ ಆಡಳಿತ ಮಂಡಳಿ ಮತ್ತು ಉಪನ್ಯಾಸಕರಲ್ಲಿ ಯಥೇಚ್ಛವಾಗಿ ಈ ಕಾಲೇಜಿನಲ್ಲಿ ಕಾಣ್ತಿದೆ. ಸೊ ಅದೇ ಕ್ರೀಡಾ ಮನೋಭಾವದಲ್ಲಿ ಸೊ ಒಂದು ಇಂಟರ್ನ್ಯಾಷನಲ್ ಒಂದು ಗೇಮ್ಸ್ ಯಾವ ಥರ ಒಂದು ಅರೇಂಜ್ ಮಾಡ್ತಾರೆ, ಅದೇ ರೀತಿಯಾಗಿ ಈ ಒಂದು ಗ್ರೌಂಡಲ್ಲಿ ಇವತ್ತು ನನ್ನನ್ನು ಗೆಸ್ಟಾಗಿ ಕರೆದು ಇನಾಗ್ರೇಷನ್ ಮಾಡಲಿಕ್ಕೆ ಹೇಳಿ ತುಂಬ ಸಂತೋಷ ಆಗ್ತಿದೆ. ಸೊ ತಮಗೆಲ್ಲರಿಗೂ ಒಳ್ಳೆಯದಾಗಲಿ, ಮಕ್ಕಳು ಕ್ರೀಡೆಯಲ್ಲಿ ಮುಂದೆ ಬರಲಿ ಅಂತ ಈ ಸಂದರ್ಭದಲ್ಲಿ ನನ್ನ ಒಂದು ಎರಡು ಮಾತನ್ನು ಆಡಲಿಕ್ಕೆ ಇಷ್ಟಪಟ್ಟಿದ್ದಕ್ಕೆ ನಾನು ಈ ಸಂದರ್ಭದಲ್ಲಿ ಕೋರ್ಕೊಳ್ತಿದ್ದೇನೆ.
ಬಳಿಕ ಕಾಲೇಜಿನ ಪ್ರಾಂಶುಪಾಲ ಬಾಬುರೆಡ್ಡಿರವರು ಸಹ ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ವಿವರಣೆ ನೀಡಿದರು.
ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟಕ್ಕೆ ಆ, ನಮ್ಮ ಕಾಲೇಜಿನ ಅಧ್ಯಕ್ಷರಾದ ಅಶೋಕ್ ಸರ್ ಮತ್ತು ಈ ಒಂದು ಕ್ರೀಡೆಗೆ ಗೆಸ್ಟ್ ಆದ ಚೀಫ್ ಗೆಸ್ಟ್ ಆದ ಮಂಜುನಾಥ್ ಸರ್ ಅವರು ಚಾಲನೆಯನ್ನು ಕೊಟ್ಟಿರ್ತಾರೆ. ಈ ಒಂದು ಕ್ರೀಡೆ ನಾವು ಉದ್ದೇಶ ಏನಂದರೆ, ಶೈಕ್ಷಣಿಕವಾಗಿ ಪ್ರತಿ ಹಂತದಲ್ಲೂ ಒಂದು ಮಟ್ಟದಲ್ಲಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಗುರುತಿಸ್ಕೊಂಡಿದ್ದೀವಿ. ಅದೇ ರೀತಿ ಕ್ರೀಡೆಯಲ್ಲೂ ಇವತ್ತು ರಾಷ್ಟ್ರ ಮಟ್ಟದಲ್ಲೂ ಗುರುತಿಸ್ಕೊಂಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಕಿಶನ್ ದೇವರಾಜ್ ಅಂತ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ, ಜಿಲ್ಲಾ ಮಟ್ಟದಲ್ಲೂ ಪ್ರಥಮ ಸ್ಥಾನ, ರಾಜ್ಯ ಮಟ್ಟದಲ್ಲೂ ಪ್ರಥಮ ಸ್ಥಾನ. ಅದೇ ರೀತಿ ಮೊನ್ನೆ ಜಮ್ಮು ಕಾಶ್ಮೀರ್ನಲ್ಲಿ ಹೋಗಿ ಬ್ರೋಂಜ್ ಪ್ರೈಸ್ ತಗೊಂಡು ಇಡೀ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಹೆಮ್ಮೆಯ ವಿಷಯ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಾಲೇಜಿಗೆ ಹೆಮ್ಮೆಯ ವಿಷಯ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ವಿದ್ಯಾರ್ಥಿ ಕ್ರೀಡಾಪಟುಗಳಿಗೆ ಶುಭವಾಗಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸರ್, ಮೊದಲಿಗೆ ನಾವು ಅಥ್ಲೆಟಿಕ್ಸಲ್ಲಿ ಮೇಲಾಟಗಳು ಅಂತ ಕರಿತೀವಿ. ಮೇಲಾಟಗಳಲ್ಲಿ ರಿಲೇ ಆಗಿರ್ಬೋದು, ಟೂ ಹಂಡ್ರೆಡ್ ಮೀಟ್ರ್ ಆಗಿರ್ಬೋದು, ಅವರು ಫೋರ್ ಇಂಟು ಹಂಡ್ರೆಡ್ ರಿಲೇ ಆಗಿರ್ಬೋದು. ಮತ್ತು ಗುಂಪಾಟಗಳಲ್ಲಿ ಬಾಯ್ಸಿಗೆ ವಾಲಿಬಾಲ್ ಅಂತ ಫಿಕ್ಸ್ ಮಾಡಿದ್ದೀವಿ. ಮತ್ತು ಕ್ರಿಕೆಟು ಇವಾಗ ನಮ್ಮ ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ಆರ್ ಸಿ ಬಿ ಅಂತ ತಂಡ ಇವತ್ತು ಇಡೀ ದೇಶಕ್ಕೆ ಮಾದರಿ ಆಗಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳಿಗೂ ಒಂದು ಸ್ಫೂರ್ತಿ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಹತ್ತು ಟೀಮು ಇವತ್ತು ಕ್ರಿಕೆಟಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲದೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಸರ್, ಇವತ್ತು ಒಂದು ದಿವಸ ಮಾತ್ರ, ಹಾಂ ಒಂದು ದಿವಸ ಮಾತ್ರ ಇವತ್ತು ಮುಗಿಸಿ ಎಲ್ಲ ತಂಡದ ವಿಜೇತರುಗಳಿಗೆ ಈ ಸಾಯಂಕಾಲ ನಾವು ಒಂದು ಪುರಸ್ಕಾರ ಮಾಡಿ ಬಹುಮಾನ ವಿತರಣೆ ಕಾರ್ಯಕ್ರಮ ಮಾಡಲಾಗುತ್ತೆ ಸರ್.
ನಿಮ್ಮ ಹೆಸರು ಸರ್?
ಸರ್, ಬಾಬು ರೆಡ್ಡಿ ಅಂತ, ಪ್ರಾಂಶುಪಾಲರು, ಸಮೃದ್ಧಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು.
ಇನ್ನು ಇದೇ ಸಂದರ್ಭದಲ್ಲಿ ಟೈಕ್ವಾಂಡೋ ಕ್ರೀಡೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿ ಕಿಶನ್ ದೇವರಾಜ್ ಅವರನ್ನು ಶಾಲಾ ಆಡಳಿತ ಮಂಡಳಿಯಿಂದ ಸನ್ಮಾನಿಸಲಾಯಿತು.
ನನ್ನ ಹೆಸರು ಕಿಶನ್ ದೇವರಾಜ್.
ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಿ? ಕಾಲೇಜು?
ನಾನು ಸಮೃದ್ಧಿ ಕಾಲೇಜ್ ಸಮೃದ್ಧಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಮತ್ತು ನಾನು ನಾನು ಆಡುವ ಕ್ರೀಡೆ ಟೈಕೊಂಡೋ. ನನ್ನ ಕೋ ನನ್ನ ನನ್ನ ಕೋಚ್ ಹೆಸರು ಕಾರ್ತಿಕ್ ಎಮ್.
ಕೋಚು ಕೋಚು
ಇಲ್ಲೇ ಸ್ಟೇಡಿಯಮಲ್ಲಿ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ನಮ್ಮ coach international player and national referee. ಮತ್ತು
ಎಲ್ಲೆಲ್ಲ ಆಡಿದ್ರಿ ನೀವು?
ನಾನು ಮೂರು ಸತಿ ನ್ಯಾಷ್ನಲ್ಸ್ಗೆ ಹೋಗಿದ್ದೀನಿ. ನಾಲ್ಕು ಸತಿ ರಾಜ್ಯ ಮಟ್ಟ ಚಿನ್ನ ಪ ಚಿನ್ನದ ಪದಕವನ್ನು ಗೆದ್ದಿದ್ದೀನಿ ಮತ್ತು ಎರಡು ಸತಿ ಸಿಲ್ವರ್ ಗೆದ್ದಿದ್ದೀನಿ. ಕಾಲೇಜಲ್ಲಿ ನಾನು ನಾನು ಸ್ಪೋರ್ಟ್ಸ್ಗೆ ಹೋಗೋಕ್ಕೆ ಎಲ್ಲ
ಹೇಳಿ ಸ್ಪೋರ್ಟ್ಸ್ ಬಗ್ಗೆ ಎಲ್ಲ ರೀತಿಯ.
ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ, ಎಕ್ಸ್ಪೆಷಲಿ ಹರೀಶ್ ಸರ್ ಮತ್ತು ಬಾಬು ಸರ್.
ಸಹಕಾರ ಕೊಟ್ಟಿದ್ದಾರೆ.
ಮತ್ತು ಅವರು ಅವರು ಎಲ್ಲರಿಗೂ ನಾನು ಟೀಮ್ ಮ್ಯಾನೇ ಸಮೃದ್ಧಿ ಕಾಲೇಜ್ ಮ್ಯಾನೇಜ್ಮೆಂಟ್ಗೆ thank you ಅಂತ ಹೇಳ್ತೀನಿ.
ಇವತ್ತಿನ ಕಾರ್ಯಕ್ರಮ ತುಂಬಾ ಸ್ಪೆಷಲ್ ಕಾರ್ಯಕ್ರಮ. ಕಾಲೇಜಿನಲ್ಲಿ ಕಾಲೇಜಿನ ಮಟ್ಟದಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರೋದು ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳು ಕ್ರೀಡಾ ಮನೋಭಾವದಿಂದ ತುಂಬ ಸ್ಫೂರ್ತಿಯುತವಾಗಿ ಎಲ್ಲರೂ ಗೇಮ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದು ತುಂಬ ಸಂತೋಷ ಕೊಡ್ತಾ ಇದೆ. ಈ ಕ್ರೀಡಾಕೂಟದಿಂದ ಎಲ್ಲ ಮಕ್ಕಳಿಗೂ ಕ್ರೀಡಾ ಮನೋಭಾವ, ಆತ್ಮಸ್ಥೈರ್ಯ ಇದೆಲ್ಲ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ. Thank you.
ನಿಮ್ಮ ಹೆಸರು ಹೆಸರು?
Muralidhar, commerce lecturer.
ಎಲ್ಲರಿಗೂ ನಮಸ್ತೆ. ನಾನು ಮಾನ್ಯತಾ. ನಾನು ಸಮೃದ್ಧಿ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನಗೆ ತುಂಬ ಇಷ್ಟ ಆಗಿದೆ ಈ ಕಾಲೇಜು. ಏಕೆಂದರೆ ಎಲ್ಲ ಲೆಕ್ಚರರ್ಸ್ ಎಲ್ಲರಿಗೂ ನ ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಬರೀ ಓದೋದರಲ್ಲೇ ಅಂತ ಏನಿಲ್ಲ, ಎಲ್ಲ ಕ ಆ್ಯಕ್ಟಿವಿಟೀಸಲ್ಲೂ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ಅವರು ಹೇಳ್ಕೊಡೋ ಟೀಚಿಂಗ್ ಸ್ಕಿಲ್ಸ್ ಮತ್ತು ನಾವು ಅರ್ಥ ಮಾಡ್ಕೊಳೋದು ಎಲ್ಲ ತುಂಬ ಈಸಿ ಇದೆ. ಮತ್ತು ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ಸ್ ಮಾಡ್ತಾರೆ. ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲರೂ ನಮಗೆ ತುಂಬ ಎಲ್ಪ್ ಮಾಡ್ತಾರೆ ಯಾವ ಆ್ಯಕ್ಟ್ ಬೇರೆ ಆ್ಯಕ್ಟಿವಿಟೀಸಲ್ಲೂ ಇನ್ವಾಲ್ವ್ ಮಾಡೋಕ್ಕೆ. ಆಯ್ತು, ಸೊ thank you.
ನನ್ನ ಹೆಸರು ಶಿವರಂಜಿನಿ ಅಂತ. ನಾನು ಸಮೃದ್ಧಿ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾನು ದ್ವಿತೀಯ ಪಿ ಯು ಸಿಯಲ್ಲಿ ಓದ್ತಿದ್ದೇನೆ. ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮಗೆ ಈ ಕಾಲೇಜಿಗೆ ಸೇರಿದಾಗಿಂದ ನಮಗೆ ಎಜುಕೇಷನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮ್ಯಾನೇಜ್ಮೆಂಟ್ ಆಗಲಿ, ಲೆಕ್ಚರರ್ಸ್ ಆಗಲಿ, ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಎಫರ್ಟ್ಸ್ ಹಾಕೋ ಥರ ನಮಗೆ ಗೈಡ್ ಮಾಡ್ತಾರೆ. ನಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆದರೆ ನಮಗೆ ಇಲ್ಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಏನು ಕ್ರಿಯೇಟ್ ಆಗಲ್ಲ. So Samruddhi College is the best ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ಅಶೋಕ್, ಕಾರ್ಯದರ್ಶಿ ಅನಿಲ್, ಕ್ರೀಡಾ ಸಮಿತಿ ಕಾರ್ಯದರ್ಶಿ ಹರೀಶ್ ಹಾಗೂ ಮುರಳಿ, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಉಪನ್ಯಾಸಕರು ಹಾಜರಿದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.